ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ, ಚತುರ್ದಶಿ, ಪೂರ್ವಾಷಾಢ ನಕ್ಷತ್ರ, 20-7-2024ನೇ ಶನಿವಾರ. ಮಳೆ ನಕ್ಷತ್ರ ಪುಷ್ಯ. ಮುಖ್ಯಾಂಶಗಳು. ಜುಲೈ 21ರಿಂದ ಉಭಯ ಜಗದ್ಗುರುಗಳಿಂದ ಚಾತುರ್ಮಾಸ್ಯ ವ್ರತ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ ಉಭಯ ಜಗದ್ಗುರುಗಳ ಚಾತುರ್ಮಾಸ್ಯ ವ್ರತವು ಜುಲೈ 21ರಿಂದ ಸೆಪ್ಟೆಂಬರ್ 19ರವರೆಗೆ ಶ್ರೀಮಠದ ಗುರುನಿವಾಸದಲ್ಲಿ ನಡೆಯಲಿದೆ. ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ 50ನೇ ವ್ರತ ಹಾಗೂ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ 10ನೇ ಚಾತುರ್ಮಾಸ್ಯ ಹಾಗೂ ವ್ಯಾಸಪೂಜೆಯನ್ನು ವ್ಯಾಸಪೂರ್ಣಿಮೆಯ ದಿನದಂದು ಕೈಗೊಳ್ಳಲಿದ್ದಾರೆ. ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ 32ನೇ ವರ್ಧಂತಿ ಮಹೋತ್ಸವ ನೆರವೇರಲಿದೆ. ವರ್ಧಂತಿ ಪ್ರಯುಕ್ತ ಆಗಸ್ಟ್ 6ರಂದು ಶ್ರೀ ಮಹಾರುದ್ರಯಾಗ ಸಂಕಲ್ಪ, ಆಗಸ್ಟ್ 8ಕ್ಕೆ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಆಗಸ್ಟ್ 9ರ ಬೆಳಗ್ಗೆ 7ಕ್ಕೆ ಗುರುನಿವಾಸದಲ್ಲಿ ಆಹ್ನಿಕ ದರ್ಶನ, 10 ಗಂಟೆಗೆ ಜಗದ್ಗುರುಗಳ ಅನುಗ್ರಹ ಸಂದೇಶ, ಮಧ್ಯಾಹ್ನ 11:30ಕ್ಕೆ ಮಹಾರುದ್ರಯಾಗ ಪೂರ್ಣಾಹುತಿ ಮತ್ತು ರಾತ್ರಿ 8:30ಕ್ಕೆ ಶ್ರೀ ಚಂದ್ರಮೌಳೀಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಜರುಗಲಿದೆ ಎಂದು ಶ್ರೀಮಠದ ಪ್ರಕಟಣೆ ತಿಳಿಸಿದೆ. ಶ್ರೀ ಶಾರದಾ ಪೀಠಕ್ಕೆ ಆಗಮಿಸುವ ಭಕ್ತರಿಗೆ ವಸ್ತ್ರ ಸಂಹಿತೆಯನ್ನು ಶ್ರೀಮಠ ಜಾರಿಗೆ ತಂದಿದ್ದು, ಆಗಸ್ಟ್ 15ರಿಂದ ಜಾರಿಗೆ ಬರಲಿದೆ. ಪುರುಷರು ಧೋತಿ, ಶಲ್ಯ ಹಾಗೂ ಮಹಿಳೆಯರು ಸೀರೆ, ಸಲ್ವಾರ್ ಕಮೀಜ್ ಮತ್ತು ದುಪಟ್ಟ, ಲಂಗ ದಾವಣಿ, ಲೆಹಂಗಾ ಧರಿಸಬಹುದು. ದೇವಸ್ಥಾನದ ಒಳ ಆವರಣಕ್ಕೆ ಪ್ರವೇಶಿಸಬಹುದಾದರೂ ವಸ್ತ್ರ ಸಂಹಿತೆ ಪಾಲಿಸಿದವರು ಒಳ ಪ್ರಾಕಾರಕ್ಕೆ ಹೋಗಬಹುದಾಗಿದೆ ಎಂದು ಶ್ರೀಮಠದ ಪ್ರಕಟಣೆ ತಿಳಿಸಿದೆ. ಮುಂಗಾರು ಮಳೆ ಮತ್ತಷ್ಟು ಬಿರುಸುಗೊಂಡಿದ್ದು, ಶುಕ್ರವಾರ ಗಾಳಿಯೊಂದಿಗೆ ಮಳೆಯಾಗುತ್ತಿದ್ದು, ತುಂಗಾ ನದಿ ಪ್ರವಾಹವೂ ಮುಂದುವರೆದಿದೆ. ಮಧ್ಯಾಹ್ನದ ನಂತರ ತುಂಗಾ ನದಿ ಮತ್ತೆ ಏರಿಕೆಯಾಗುತ್ತಿದ್ದು, ಪಟ್ಟಣದ ಬೈಪಾಸ್ ರಸ್ತೆ, ಕೆವಿಆರ್ ರಸ್ತೆ ಹಾಗೂ ಗಾಂಧಿ ಮೈದಾನಕ್ಕೂ ಪ್ರವಾಹದ ನೀರು ಹರಿಯುತ್ತಿದೆ. ನೆಮ್ಮಾರ್ ಸಮೀಪ ನದಿಯ ಪ್ರವಾಹ ರಾಷ್ಟ್ರೀಯ ಹೆದ್ದಾರಿ 169ರ ಮೇಲೆ ಹರಿದಿದ್ದು, ಕೆಲಕಾಲ ಸಂಚಾರಕ್ಕೆ ಅಡ್ಡಿಯಾಗಿತ್ತು. ಅಪಘಾತ. ಗುರುವಾರ ಸಂಜೆ ನೆಮ್ಮಾರ್ ಬಳಿ ತುಂಗಾ ನದಿ ಪ್ರವಾಹ ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ಪ್ರವಾಹದ ನೀರು ಬಂದಿದ್ದರಿಂದ ಬಳಸು ರಸ್ತೆ ಗ್ರಾಮೀಣ ರಸ್ತೆ ಮೂಲಕ ಬಂದ ಲಾರಿಯೊಂದು ನೆಮ್ಮಾರ್ ಸಮೀಪದ ಹೊಸದೇವರಹಡ್ಲು ಬಳಿ ಚಾಲಕನ ನಿಯಂತ್ರಣ ತಪ್ಪಿ 50 ಅಡಿ ಆಳಕ್ಕೆ ಉರುಳಿದೆ. ಲಾರಿಗೆ ಸಂಪೂರ್ಣ ಹಾನಿಯಾಗಿದ್ದರೂ ಚಾಲಕ ಅಪಾಯದಿಂದ ಪಾರಾಗಿದ್ದಾನೆ. ಇಂದಿನ ಕಾರ್ಯಕ್ರಮ: ಕೂಟ ಮಹಾಜಗತ್ತು ವಾರ್ಷಿಕ ಮಹಾಸಭೆ. ಅಧ್ಯಕ್ಷತೆ ಘಟಕದ ಅಧ್ಯಕ್ಷ ಬಿ ನಾಗರಾಜ್. ಅತಿಥಿಗಳು ಸಾಲಿಗ್ರಾಮದ ಗಣೇಶ್ ಮೂರ್ತಿ ನಾವಡ, ಮೈಸೂರಿನ ಡಾಕ್ಟರ್ ಪುಂಡಲೀಕ ಹೇರಳೆ, ಜಿಎಂ ಸತೀಶ್, ಎಂಎನ್ ಲಕ್ಷ್ಮೀನಾರಾಯಣ್ ಭಟ್. ಸನ್ಮಾನ ಎಂಎಂ ಪ್ರಭಾಕರ್ ಕಾರಂತ್, ಮಂಡಗಾರು ಜನಾರ್ದನ್, ಅನಂತ ಭಟ್ ದೇವಧರ್, ರೂಪಕಲಾ ಶೃಂಗೇಶ್ವರ. ಸ್ಥಳ ವಿದ್ಯಾಭಾರತಿ ಭವನ. ಸಮಯ ಬೆಳಗ್ಗೆ 10:30ಕ್ಕೆ. ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ, ಪಿಟೀಲು ವಾದನ, ಪಿಟೀಲು ಆರ್ಕೆ ಶ್ರೀಕುಮಾರ್, ಮೃದಂಗ ಎಸ್ವಿ ರಾಜರಾವ್. ಸ್ಥಳ ದುರ್ಗಾ ದೇವಸ್ಥಾನ ಕಲ್ಯಾಣ ಮಂಟಪ. ಸಮಯ ಸಂಜೆ 5ಕ್ಕೆ. ಜಾಹೀರಾತು. ಹಸ್ತಜಾತಕ, ಮುಖಲಕ್ಷಣ ನೋಡಿ, ಗೋಚರ ಫಲ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುವರು. ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕಾರ್, 9611261777.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.